ನಿನ್ನೆ ದಿವಸ ನಮ್ಮ ಗೋಕಕ್ ತಾಲೂಕಿನ ಕೊಂಡೂರು ಗ್ರಾಮದಲ್ಲಿ ನಮ್ಮ ದೇಶದ ಹೆಮ್ಮೆಯ ಮಗಳಾದ ಕರ್ನಲ್ ಸೋಫಿಯಾ ಕುರೇಶಿ ಅವರು ಕುಟುಂಬಸ್ಥರು ಇಲ್ಲಿರ್ತಾರೆ ಆ ಒಂದು ಆ ಕುಟುಂಬಸ್ಥರಿರುವಂಥ ಮನೆ ಮೇಲೆ ಆರ್ ಎಸ್ ಎಸ್ ಬೆಂಬಲಿತ ಹಿಂದೂಗಳು ದಾಳಿ ಮಾಡಿ ಅವರ ಕುಟುಂಬಸ್ಥರು ಸ್ಥಳಾಂತರಗೊಂಡಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಸುದ್ದಿಯನ್ನು ಈ ಹಿಂದೆ ಟ್ವಿಟ್ಟರ್ ಮತ್ತು ಈಗಿನ ಎಕ್ಸ್ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿಕೊಂಡಿದ್ರು ಆ ವಿಚಾರವಾಗಿ ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟ್ರಿಂಗ್ ಸೆಲ್ ಏನಿದೆ ಅವರು ತಕ್ಷಣ ಈ ಮಾಹಿತಿಯನ್ನು ನಮ್ಮ ಗಮನಕ್ಕೆ ತಂದರು ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟ್ರಿಂಗ್ ಸೆಲ್ನವರು ಕೂಡ ಅಲ್ಲಿ ಒಂದು ರಿಜಾಯಿಂಡರ್ ಹಾಕಿದ್ರು ಜೊತೆಗೆ ನಾನು ಕೂಡ ಒಂದು ಆ್ಯಸ್ ಎಸ್ ಪಿ ಆಫ್ ಬೆಳಗಾವಿ ಅಲ್ಲಿ ಒಂದು ಕಾಮೆಂಟ್ ಮಾಡಿದೆ ಇದು ಒಂದು ಸುಳ್ಳು ಸುದ್ದಿ ಮತ್ತು ಈ ರೀತಿ ಸುಳ್ಳು ಸುದ್ದಿ ಹರಡೋರ ಮೇಲೆ ನಾವು ಕ್ರಮ ತಗೊಳ್ತೀವಿ ಡಿಲೀಟ್ ಮಾಡದೇ ಇದ್ದರೆ ಅನ್ನುವಂಥ ಒಂದು ಪೋಸ್ಟನ್ನು ಹಾಕಿದಾಗ ತಕ್ಷಣ ಆ ವ್ಯಕ್ತಿ ಅದನ್ನು ಡಿಲೀಟ್ ಮಾಡಿದ್ದಾನೆ ಮತ್ತು ಈಗಾಗಲೇ ಈ ಸೋಫಿಯಾ ಸೋಫಿಯಾ ಅವರು ನಮ್ಮ ದೇಶದ ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಮಾತಾದಾಗ ನಮ್ಮ ಪೊಲೀಸರನ್ನ ಅವರ ಮನೆಗೆ ಕಳಿಸಿ ಅವರ ಕುಟುಂಬಸ್ಥರಿಗೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋಂಥ ಒಂದು ಸೂಕ್ಷ್ಮವಾಗಿ ಕೂಡ ಹೇಳಿಕೊಟ್ಟಿದ್ವಿ ನೆನ್ನೆ ದಿವಸ ಕೂಡ ಈ ಒಂದು ಮಾಧ್ಯಮದಲ್ಲಿ ಸುದ್ದಿ ಬಂದ ಮೇಲೆ ಮತ್ತೊಂದು ಬಾರಿ ನಮ್ಮ ಪೊಲೀಸರನ್ನ ಅವ್ರ ಮನೆಗೆ ಕಳಿಸಿ ಎಚ್ಚರಿಕೆಯಿಂದ ಇರಲಿಕ್ಕೆ ತಿಳಿ ಹೇಳಿದ್ವಿ ಮತ್ತು ಈಗಾಗಲೇ ಈ ವ್ಯಕ್ತಿ ನಾವು ಮೇಲ್ನೋಟಕ್ಕೆ ಒಂದು ಪ್ರಾಥಮಿಕ ಹಂತದ ವಿಚಾರಣೆ ನಡೆಸಿದಾಗ ಈ ವ್ಯಕ್ತಿ ಮೂಲತಃ ಬ್ರಿಟಿಷ್ ಕೊಲಂಬಿಯಾ ಕೆನಡಾದವನು ಇರೋದಾಗಿ ವೆರಿಫೈಡ್ ಅಕೌಂಟ್ ಟ್ವಿಟರ್ನಿಂದ ಮಾಹಿತಿ ಬಂದಿದೆ ಅದಾಗಿಯೂ ಕೂಡ ನಾವು ಒಂದು ಆಫೀಷಿಯಲಿ ಒಂದು ಅರ್ಜಿಯನ್ನು ದಾಖಲು ಮಾಡಿಕೊಂಡು ಇದರ ಬಗ್ಗೆ ವಿವರಣೆಯನ್ನು ಟ್ವಿಟ್ರಿಂದ ಕೇಳಿದ್ದೀವಿ ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿ ಭಾರತ ಮೂಲದವನಾಗಿದ್ದರೆ ಅವನ ಮೇಲೆ ಒಂದು ಎಫ್ ಐ ಆರ್ ಕೂಡ ದಾಖಲು ಮಾಡ್ತಾ ಇದ್ದೀವಿ ಮೇಲ್ನೋಟಕ್ಕೆ ಅವನು ಹೊರದೇಶದವನು ಅಂತ ಗೊತ್ತಾಗಿರೋದ್ರಿಂದ ನಾವು ಸದ್ಯಕ್ಕೆ ಎಫ್ ಐ ಆರ್ ಮಾಡಿರೋದಿಲ್ಲ ಹಾಗಾಗಿ ಕೇವಲ ಅರ್ಜಿಯನ್ನು ಒಂದು ರಿಜಿಸ್ಟರ್ ಮಾಡಿಕೊಂಡು ಎನ್ ಸಿ ಅರ್ಜಿಯನ್ನು ರಿಜಿಸ್ಟರ್ ಮಾಡಿಕೊಂಡು ನಾವು ಬೇಕಾದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ ಅವಶ್ಯಕತೆ ಬಿದ್ದರೆ ಇಮಿಡಿಯೇಟ್ಲಿ ಎಫ್ ಐ ಆರ್ ಮಾಡ್ತೀವಿ ಹೌದು ಅವರಿಗೆ ಮಾಹಿತಿ ಈಗ ಟ್ವಿಟರ್ ಅಲ್ಲಿ ತಮಗೆ ಗೊತ್ತಿರೋ ಹಾಗೆ ಒಂದು ಬ್ಲೂಟಿಕ್ ಅನ್ನುವಂತ ಒಂದು ಫೀಚರ್ ಇದೆ ಬ್ಲೂಟಿಕ್ ಇದೆ ಅಂತಂದ್ರೆ ಅದನ್ನ ನವರು ವೆರಿಫೈ ಮಾಡಿರ್ತಕ್ಕಂಥದ್ದು ಈ ವ್ಯಕ್ತಿ ಅನಿ ಅಂತ ತನ್ನ ಬಗ್ಗೆ ತಾನೇ ಹೇಳ್ಕೊತಾನೆ ಅವನ ಅಕೌಂಟ್ ಇಂದ ಬಂದಿರತಕ್ಕಂಥದ್ದು ಇವೆಲ್ಲದ ನಡುವೆ ಒಂದು ಒಳ್ಳೆ ಬೆಳವಣಿಗೆ ಅಂದ್ರೆ ನಾವು ಇದು ಸುಳ್ಳು ಸುದ್ದಿ ಅಂತ ಹೇಳಿ ವಾರ್ನ್ ಮಾಡಿದ ತಕ್ಷಣ ಆ ವ್ಯಕ್ತಿ ಆ ಪೋಸ್ಟ್ ಅನ್ನು ಕೂಡ ಡಿಲೀಟ್ ಮಾಡಿದ್ದೇನೆ ಆದಾಗಿಯೂ ಕೂಡ ಆ ವ್ಯಕ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಎಕ್ಸ್ ಲೀಗಲ್ ಸೆಲ್ ಅವರಿಗೆ ನೋಟಿಸ್ ಕಳಿಸಿ ಕೇಳ್ತಾ ಇದ್ದೀವಿ ಹೆಚ್ಚಿನ ಮಾಹಿತಿ ಬಂದ ಮೇಲೆ ಅವಶ್ಯಕತೆ ಬಿದ್ದರೆ ನಾವು ಎಫ್ ಐ ಆರ್ ಕೂಡ ಮಾಡ್ತೀವಿ ಅವನು ಭಾರತದಲ್ಲೇ ಇದ್ದರೆ ಅವನ ಅರೆಸ್ಟ್ ಕೂಡ ಮಾಡ್ತೀವಿ ಆಲ್ರೆಡಿ ನಮ್ಮ ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ ಆದರೆ ಅವ್ರ ಕುಟುಂಬದಸ್ಥರು ಕುಟುಂಬಸ್ಥರು ಆಲ್ರೆಡಿ ಮಿಲಿಟರಿಯಲ್ಲಿರೋದ್ರಿಂದ ಅವರಿಗೂ ಕೂಡ ಈ ಸೂಕ್ಷ್ಮ ಸೂಕ್ಷ್ಮತೆಗಳು ಅರಿವಿದೆ ಹಾಗಾಗಿ ಅವರು ಇಲ್ಲ ಸರ್ ನಾವು ಕೇರ್ಫುಲ್ ಆಗಿರ್ತೇವೆ ಅಂತ ಹೇಳಿದ ಈಗ ತಮ್ಗೆ ಹಲವಾರು ಬಾರಿ ನಾವು ಕೂಡ ಹೇಳಿದೀವಿ ಕೆಲವೊಂದು ಪ್ರಕರಣಗಳಲ್ಲಿ ಕ್ರಮಗಳನ್ನ ಕೂಡ ತಗೊಂಡಿದ್ದೀವಿ ಅದು ಎಫ್ಐಆರ್ ಆರ್ ಮಾಡಿ ಅರೆಸ್ಟ್ ಆಗಿ ಮಾಡಿರೋದಿರಬಹುದು ಮತ್ತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಒಂದು ಕೇಸನ್ನು ಬುಕ್ ಕೂಡ ಮಾಡಿರ್ಬೋದು ಈ ರೀತಿ ಸುಳ್ಳು ಸುದ್ದಿಗಳು ಎರಡು ರೀತಿ ಇರುತ್ತೆ ಒಂದು ನಮ್ಮ ಸಮಾಜಕ್ಕೆ ಹಾರ್ಮ್ಲೆಸ್ ಇರುವಂಥ ಹಾರ್ತಿ ಇರ್ತಕ್ಕಂಥದ್ದು ಇನ್ನೊಂದು ಹಾರ್ಮ್ಫುಲ್ ಇರತಕ್ಕಂಥದ್ದು ಈಗ ಈ ವಿಚಾರದಲ್ಲಿ ಒಂದು ಕಮ್ಯುನಿಟಿಯನ್ನು ಇನ್ನೊಂದು ಕಮ್ಯುನಿಟಿಗೆ ವಿರುದ್ಧವಾಗಿ ಎತ್ತಿ ಕಟ್ಟುವಂಥ ಕೆಲಸ ಇದೆ ಸೊ ಇಂಥ ಪ್ರಕರಣಗಳಲ್ಲಿ ನಾವು ಪೊಲೀಸರು ಹಂಡ್ರೆಡ್ ಪರ್ಸೆಂಟ್ ಎಫ್ ಐ ಆರ್ ಮಾಡೇ ಮಾಡ್ತೀವಿ ಮತ್ತು ಅವ್ರನ್ನ ಕಾನೂನು ಪ್ರಕಾರ ಅವರಿಗೆ ಬಂಧಿಸೋದಾಗಿರ್ಬೋದು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಸೋದಾಗಿರ್ಬೋದು ಇದೆಲ್ಲವನ್ನು ಮಾಡ್ತೀವಿ ಇನ್ನುಳಿದ ಕೆಲವೊಂದು ಸಣ್ಣ ಪ್ರಕ ಪುಟ್ಟ ಪ್ರಕರಣಗಳು ಇರ್ಬೋದು ಅಥವಾ ಈಗ ತಮಗೆ ಗೊತ್ತಾಗಿರೋ ಹಾಗೆ ಕೆಲವೊಂದು ಪ್ರಕರಣಗಳಲ್ಲಿ ತಲ್ವಾರು ಹಿಡ್ಕೊಂಡು ಬಂದವ್ರನ್ನ ಯಾರು ಮೊದಲ ಬಾರಿ ಮಾಡಿದಾರೋ ಅವರಿಗೆ ಒಂದು ವಾರ್ನಿಂಗ್ ಕೊಟ್ಟು ಪ್ರತಿಬಂಧ ಕಾಯ್ದೆ ಅಡಿಯಲ್ಲಿ ಕ್ರಮ ತಗೊಳ್ಳೋದಾಗಿರ್ಬೋದು ಅವರ ಹಿರಿಯರನ್ನ ಕರೆಸಿ ಎಚ್ಚರಿಕೆ ನೀಡೋದಾಗಿರ್ಬೋದು ಮತ್ತು ಯಾರು ರಿಪೀಟೆಡ್ಲಿ ಇದ್ದಾರೆ ಅವ್ರ ಮೇಲೆ ಆರ್ಮ್ ಆ್ಯಕ್ಟ್ ಅಡಿಯಲ್ಲಿ ಕ್ರಮ ತಗೊಳ್ಳೋದು ಕೂಡ ಆಗಿದೆ ಎಲ್ಲ ನಿಟ್ಟಿನಲ್ಲೂ ಕೂಡ ನಾವು ಕ್ರಮಗಳನ್ನ ತಗೊಳ್ತಾ ಇದ್ದೀವಿ ಮತ್ತು ಈಗ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮವೇ ಒಂದು ದ್ವೇಷಕ್ಕೆ ಕಾರಣವಾಗುವಂಥ ಹಲವಾರು ಘಟನೆಗಳು ನಡೆದಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ ಹಾಗಾಗಿ ನಾವು ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದಲ್ಲೂ ಕೂಡ ಒಂದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ಲನ್ನು ಮಾಡಿದ್ದೀವಿ ಜೊತೆಗೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಬ್ಬ ಪಿ ಎಸ್ ಐ ನೇತೃತ್ವದಲ್ಲಿ ಒಂದು ನಮ್ಮ ಮಾನಿಟರಿಂಗ್ ಸೆಲ್ ನಡೀತಾ ಇದೆ ಇದಕ್ಕೆ ಮೇಲುಸ್ತರವಾಗಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಸೈಬರ್ ಪೊಲೀಸ್ ಠಾಣೆಯ ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಗಳು ಕೂಡ ಅದರ ಮೇಲೆ ಒಂದು ಸೂಪರ್ವೈಸನ್ ವಹಿಸಿದ್ದಾರೆ ಸೊ ಹಾಗಾಗಿ ಇದು ನಿನ್ನೆ ಬಂದ ತಕ್ಷಣ ನಮ್ಮ ಗಮನಕ್ಕೆ ಬಂತು ಮತ್ತು ಅದಕ್ಕೆ ಏನು ಕೌಂಟರ್ ಮೆಜರ್ಸ್ ತಗೋಬೇಕು ಅದನ್ನು ಕೂಡ ತಗೊಳ್ಳಿಕ್ಕೆ ಸಾಧ್ಯವಾಯಿತು ಸಾಮಾಜಿಕ ಮಾಧ್ಯಮಗಳ ಮೇಲೆ ಪೊಲೀಸರು ಪೊಲೀಸ್ ಸ್ಟೇಷನ್ನು ಮತ್ತು ಬೀಟ್ ಹಂತದಲ್ಲೂ ಕೂಡ ಒಂದು ಕಣ್ಣನ್ನು ಇಟ್ಟಿದ್ದಾರೆ ಅದನ್ನು ಅಬ್ಸರ್ವ್ ಇದ್ದಾರೆ ಜೊತೆಗೆ ಜಿಲ್ಲಾ ಹಂತದಲ್ಲೂ ಮತ್ತು ರಾಜ್ಯ ರಾಜ್ಯ ಮಟ್ಟದಲ್ಲೂ ಕೂಡ ಅದರ ಮೇಲೆ ಕಣ್ಣಿಟ್ಟಿದ್ದೀವಿ ಸೊ ಹಾಗಾಗಿ ಯಾರಾದರೂ ಕಿಡಿಗೇಡಿಗಳು ಇದನ್ನು ಉಪಯೋಗ ಮಾಡಿಕೊಂಡು ಈ ಏನಂತಾರೆ ಸುಳ್ಸುದ್ದಿ ಆ್ಯಪ್ಸ್ ಅದಾಗಿರ್ಬೋದು ಕೋಮುಗಳ ಬಗ್ಗೆ ಪ್ರೇರೇಪಣೆ ಆಗಿರ್ಬೋದು ಅಥವಾ ಗುಂಪುಗಳ ನಡುವೆ ಘರ್ಷಣೆ ಕಾರಣ ಆದರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ತಗೊಳ್ತೀವಿ ಅಂತ ನಿನ್ನೆಯ ದಿವಸ ನಮ್ಮ ಗೋಕಾಕ್ ತಾಲೂಕಿನ ಕೊಂಡೂರು ಗ್ರಾಮದಲ್ಲಿ ನಮ್ಮ ದೇಶದ ಹೆಮ್ಮೆಯ ಮಗಳಾದ ಕರ್ನಲ್ ಸೋಫಿಯಾ ಕುರೇಶಿ ಅವರು ಕುಟುಂಬಸ್ಥರು ಇಲ್ಲಿರ್ತಾರೆ ಆ ಒಂದು ಆ ಕುಟುಂಬಸ್ಥರಿರುವಂಥ ಮನೆ ಮೇಲೆ ಆರ್ ಎಸ್ ಎಸ್ ಬೆಂಬಲಿತ ಹಿಂದೂಗಳು ದಾಳಿ ಮಾಡಿ ಅವರ ಕುಟುಂಬಸ್ಥರು ಸ್ಥಳಾಂತರಗೊಂಡಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಸುದ್ದಿಯನ್ನು ಈ ಹಿಂದೆ ಟ್ವಿಟರ್ ಮತ್ತು ಈಗಿನ ಎಕ್ಸ್ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿಕೊಂಡಿದ್ರು ಆ ವಿಚಾರವಾಗಿ ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟರಿಂಗ್ ಸಲ್ಲಿ ಏನೇನಿದೆ ಅವರು ತಕ್ಷಣ ಈ ಮಾಹಿತಿಯನ್ನು ನಮ್ಮ ಗಮನಕ್ಕೆ ತಂದರು ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟರಿಂಗ್ ಸೆಲ್ನವರು ಕೂಡ ಅಲ್ಲಿ ಒಂದು ರಿಜಾಯಿಂಟರ್ ಹಾಕಿದ್ರು ಜೊತೆಗೆ ನಾನು ಕೂಡ ಒಂದು ಆ್ಯಸ್ ಎಸ್ ಪಿ ಆಫ್ ಬೆಳಗಾವಿ ಅಲ್ಲಿ ಒಂದು ಕಾಮೆಂಟ್ ಮಾಡಿದೆ ಇದು ಒಂದು ಸುಳ್ಳು ಸುದ್ದಿ ಮತ್ತು ಈ ರೀತಿ ಸುಳ್ಳು ಸುದ್ದಿ ಎರಡೋರ ಮೇಲೆ ನಾವು ಕ್ರಮ ತೊಗೊಳ್ತೀವಿ ಡಿಲೀಟ್ ಮಾಡದೇ ಇದ್ರೆ ಅನ್ನುವಂಥ ಒಂದು ಪೋಸ್ಟನ್ನು ಹಾಕಿದಾಗ ತಕ್ಷಣ ಆ ವ್ಯಕ್ತಿ ಅದನ್ನು ಡಿಲೀಟ್ ಮಾಡಿದ್ದಾನೆ ಮತ್ತೆ ಈಗಾಗಲೇ ಈ ಸೋಫಿಯಾ ಕುರೇಶಿ ಅವರು ನಮ್ಮ ದೇಶದ ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಮಾತಾದಾಗ ನಮ್ಮ ಪೊಲೀಸರನ್ನ ಅವರ ಮನೆಗೆ ಕಳಿಸಿ ಅವರ ಕುಟುಂಬಸ್ಥರಿಗೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋಂಥ ಒಂದು ಸೂಕ್ಷ್ಮವಾಗಿ ಕೂಡ ಹೇಳಿಕೊಟ್ಟಿದ್ವಿ ನಿನ್ನೆ ದಿವಸ ಕೂಡ ಈ ಒಂದು ಮಾಧ್ಯಮದಲ್ಲಿ ಸುದ್ದಿ ಬಂದ ಮೇಲೆ ಮತ್ತೊಂದು ಬಾರಿ ನಮ್ಮ ಪೊಲೀಸರನ್ನ ಅವ್ರ ಮನೆಗೆ ಕಳಿಸಿ ಎಚ್ಚರಿಕೆಯಿಂದ ಇರಲಿಕ್ಕೆ ತಿಳಿ ಹೇಳಿದ್ವಿ ಮತ್ತು ಈಗಾಗಲೇ ಈ ವ್ಯಕ್ತಿ ನಾವು ಮೇಲ್ನೋಟಕ್ಕೆ ಒಂದು ಪ್ರಾಥಮಿಕ ಹಂತದ ವಿಚಾರಣೆ ನಡೆಸಿದಾಗ ಈ ವ್ಯಕ್ತಿ ಮೂಲತಃ ಬ್ರಿಟಿಷ್ ಕೊಲಂಬಿಯಾ ಕೆನಡಾದವನು ಇರೋದಾಗಿ ವೆರಿಫೈಡ್ ಅಕೌಂಟ್ ಟ್ವಿಟರ್ನಿಂದ ಮಾಹಿತಿ ಬಂದಿದೆ ಅದಾಗಿಯೂ ಕೂಡ ನಾವು ಒಂದು ಅಫಿಷಿಯಲಿ ಒಂದು ಅರ್ಜಿಯನ್ನು ದಾಖಲೆ ಮಾಡಿಕೊಂಡು ಇದರ ಬಗ್ಗೆ ವಿವರಣೆಯನ್ನು ಟ್ವಿಟ್ರಿಂದ ಕೇಳಿದ್ದೀವಿ ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿ ಭಾರತ ಮೂಲದವನಾಗಿದ್ದರೆ ಅವನ ಮೇಲೆ ಒಂದು ಎಫ್ ಐ ಆರ್ ಕೂಡ ದಾಖಲು ಮಾಡ್ತಾ ಇದ್ದೀವಿ ಮೇಲ್ನೋಟಕ್ಕೆ ಅವನು ಹೊರದೇಶದವನು ಅಂತ ಗೊತ್ತಾಗಿರೋದ್ರಿಂದ ನಾವು ಸದ್ಯಕ್ಕೆ ಎಫ್ ಐ ಆರ್ ಮಾಡಿರೋದಿಲ್ಲ ಹಾಗಾಗಿ ಕೇವಲ ಅರ್ಜಿಯನ್ನು ಒಂದು ರಿಜಿಸ್ಟರ್ ಮಾಡಿಕೊಂಡು ಎನ್ ಸಿ ಅರ್ಜಿಯನ್ನು ರಿಜಿಸ್ಟರ್ ಮಾಡಿಕೊಂಡು ನಾವು ಬೇಕಾದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ ಅವಶ್ಯಕತೆ ಬಿಟ್ಟರೆ ಇಮಿಡಿಯೇಟ್ಲಿ ಎಫ್ ಐ ಆರ್ ಮಾಡ್ತೀವಿ ಹೌದು ಅವರಿಗೆ ಮಾಹಿತಿ ಈಗ ಟ್ವಿಟ್ರಲ್ಲಿ ತಮಗೆ ಗೊತ್ತಿರೋ ಹಾಗೆ ಒಂದು ಬ್ಲೂ ಟಿಕ್ ಅನ್ನೋಂಥ ಒಂದು ಫೀಚರ್ ಇದೆ ಬ್ಲೂ ಟಿಕ್ ಇದೆ ಅಂತಂದರೆ ಅದನ್ನು ಟ್ವಿಟರ್ನವರು ವೆರಿಫೈ ಮಾಡಿರ್ತಕ್ಕಂಥದ್ದು ಈ ವ್ಯಕ್ತಿ ಅನೀ ಅಂತ ತನ್ನ ಬಗ್ಗೆ ತಾನೇ ಹೇಳ್ಕೊತಾನೆ ಅವನ ಅಕೌಂಟಿಂದ ಬಂದಿರತಕ್ಕಂಥದ್ದು ಇವೆಲ್ಲದರ ನಡುವೆ ಒಂದು ಒಳ್ಳೆ ಬೆಳವಣಿಗೆ ಅಂದರೆ ನಾವು ಇದು ಸುಳ್ಳು ಸುದ್ದಿ ಅಂತ ಹೇಳಿ ವಾರ್ನ್ ಮಾಡಿದ ತಕ್ಷಣ ಆ ವ್ಯಕ್ತಿ ಆ ಪೋಸ್ಟನ್ನು ಕೂಡ ಡಿಲೀಟ್ ಮಾಡಿದ್ದೇನೆ ಅದಾಗಿಯೂ ಕೂಡ ಆ ವ್ಯಕ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಎಕ್ಸ್ ಲೀಗಲ್ ಅವರಿಗೆ ನೋಟಿಸ್ ಕಳಿಸಿ ಕೇಳ್ತಾ ಇದ್ದೀವಿ ಹೆಚ್ಚಿನ ಮಾಹಿತಿ ಬಂದಮೇಲೆ ಅವಶ್ಯಕತೆ ಬಿದ್ದರೆ ನಾವು ಎಫ್ ಐ ಆರ್ ಕೂಡ ಮಾಡ್ತೀವಿ ಅವನು ಭಾರತದಲ್ಲೇ ಇದ್ದರೆ ಅವನ ಅರೆಸ್ಟ್ ಕೂಡ ಆಲ್ರೆಡಿ ನಮ್ಮ ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ ಆದರೆ ಅವ್ರ ಕುಟುಂಬದ ಕುಟುಂಬಸ್ಥರು ಆಲ್ರೆಡಿ ಇರೋದ್ರಿಂದ ಅವರಿಗೂ ಕೂಡ ಈ ಸೂಕ್ಷ್ಮ ಸೂಕ್ಷ್ಮತೆಗಳು ಅರಿವಿದೆ ಹಾಗಾಗಿ ಅವರು ಇಲ್ಲ ನಾವು ಕೇರ್ಫುಲ್ ಆಗಿರ್ತೀವಿ ಅಂತ ಹೇಳಿದ್ದಾರೆ ಈಗ ತಮಗೆ ಹಲವಾರು ಬಾರಿ ನಾವು ಕೂಡ ಹೇಳಿದೀವಿ ಕೆಲವೊಂದು ಪ್ರಕರಣಗಳಲ್ಲಿ ಕ್ರಮಗಳನ್ನ ಕೂಡ ತಗೊಂಡಿದ್ದೀವಿ ಅದು ಎಫ್ ಐ ಆರ್ ಮಾಡಿ ಅರೆಸ್ಟ್ ಆಗಿ ಮಾಡಿರೋದಿರಬಹುದು ಮತ್ತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಒಂದು ಕೇಸನ್ನು ಬುಕ್ ಕೂಡ ಮಾಡಿರಬಹುದು ಈ ರೀತಿ ಸುಳ್ಳು ಸುದ್ದಿಗಳು ಎರಡು ರೀತಿ ಇರುತ್ತೆ ಒಂದು ನಮ್ಮ ಸಮಾಜಕ್ಕೆ ಹಾರ್ಮ್ಲೆಸ್ ಇರುವಂತ ಇರತಕ್ಕಂಥದ್ದು ಇನ್ನೊಂದು ಹಾರ್ಮ್ಫುಲ್ ಇರತಕ್ಕಂಥ ಈಗ ಈ ವಿಚಾರದಲ್ಲಿ ಒಂದು ಕಮ್ಯುನಿಟಿಯನ್ನ ಇನ್ನೊಂದು ಕಮ್ಯುನಿಟಿಗೆ ವಿರುದ್ಧವಾಗಿ ಎತ್ತಿ ಕಟ್ಟುವಂಥ ಕೆಲಸ ಇದೆ ಸೊ ಇಂಥ ಪ್ರಕರಣಗಳಲ್ಲಿ ನಾವು ಪೊಲೀಸರು ಹಂಡ್ರೆಡ್ ಪರ್ಸೆಂಟ್ ಎಫ್ ಐ ಆರ್ ಮಾಡೇ ಮಾಡ್ತೀವಿ ಮತ್ತು ಅವ್ರನ್ನ ಕಾನೂನು ಪ್ರಕಾರ ಅವರಿಗೆ ಬಂಧಿಸೋದಾಗಿರ್ಬೋದು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದಾಗಿರ್ಬೋದು ಇದೆಲ್ಲವನ್ನು ಮಾಡ್ತೀವಿ ಇನ್ನುಳಿದ ಕೆಲವೊಂದು ಸಣ್ಣ ಪ್ರಕ ಪುಟ್ಟ ಪ್ರಕರಣಗಳು ಅಕ್ಕಪಕ್ಕದೊಂದಿರ್ಬೋದು ಅಥವಾ ಈಗ ತಮಗೆ ಗೊತ್ತಾಗಿರೋ ಹಾಗೆ ಕೆಲವೊಂದು ಪ್ರಕರಣಗಳಲ್ಲಿ ತಲ್ವಾರು ಹಿಡ್ಕೊಂಡು ಬಂದವ್ರನ್ನ ಯಾರು ಮೊದಲ ಬಾರಿ ಮಾಡಿದಾರೋ ಅವರಿಗೆ ಒಂದು ವಾರ್ನಿಂಗ್ ಕೊಟ್ಟು ಪ್ರತಿಬಂಧ ಕಾಯ್ದೆ ಅಡಿಯಲ್ಲಿ ಕ್ರಮ ತಗೊಳ್ಳೋದಾಗಿರ್ಬೋದು ಅವರ ಹಿರಿಯರನ್ನ ಕರೆಸಿ ಎಚ್ಚರಿಕೆ ನೀಡೋದಾಗಿರ್ಬೋದು ಮತ್ತು ಯಾರು ರಿಪೀಟೆಡ್ಲಿ ಇದ್ದಾರೆ ಅವ್ರ ಮೇಲೆ ಆಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಕ್ರಮ ತಗೊಳ್ಳೋದು ಕೂಡ ಆಗಿದೆ ಎಲ್ಲ ನಿಟ್ಟಿನಲ್ಲೂ ಕೂಡ ನಾವು ಕ್ರಮಗಳನ್ನ ತಗೊಳ್ತಾ ಇದ್ದೀವಿ ಮತ್ತು ಈಗ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮವೇ ಒಂದು ದ್ವೇಷಕ್ಕೆ ಕಾರಣವಾಗುವಂಥ ಹಲವಾರು ಘಟನೆಗಳು ನಡೆದಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ ಹಾಗಾಗಿ ನಾವು ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದಲ್ಲೂ ಕೂಡ ಒಂದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಎಲ್ಲ ಮಾಡಿದ್ದೀವಿ ಜೊತೆಗೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಬ್ಬ ಪಿ ಎಸ್ ನೇತೃತ್ವದಲ್ಲಿ ಒಂದು ನಮ್ಮ ಮಾನಿಟರಿಂಗ್ ಸೆಲ್ ನಡೀತಾ ಇದೆ ಇದಕ್ಕೆ ಮೇಲುಸ್ತರವಾಗಿ ನಮ್ಮ ಜಿಲ್ಲೆ ಇರತಕ್ಕಂಥ ಸೈಬರ್ ಪೊಲೀಸ್ ಠಾಣೆಯ ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ಗಳು ಕೂಡ ಅದರ ಮೇಲೆ ಒಂದು ಸೂಪರ್ವೈಸನ್ ವಹಿಸಿದ್ದಾರೆ ಸೊ ಹಾಗಾಗಿ ಇದು ನಿನ್ನೆ ಬಂದ ತಕ್ಷಣ ನಮ್ಮ ಗಮನಕ್ಕೆ ಬಂತು ಮತ್ತು ಅದಕ್ಕೆ ಏನು ಕೌಂಟರ್ ಮೆಜರ್ಸ್ ತಗೋಬೇಕು ಅದನ್ನು ಕೂಡ ತಗೊಳ್ಳಿಕ್ಕೆ ಸಾಧ್ಯವಾಯಿತು ಸಾಮಾಜಿಕ ಮಾಧ್ಯಮಗಳ ಮೇಲೆ ಪೊಲೀಸರು ಪೊಲೀಸ್ ಸ್ಟೇಷನ್ನು ಮತ್ತು ಬೀಟ್ ಹಂತದಲ್ಲೂ ಕೂಡ ಒಂದು ಕಣ್ಣನ್ನು ಇಟ್ಟಿದ್ದಾರೆ ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಜೊತೆಗೆ ಜಿಲ್ಲಾ ಹಂತದಲ್ಲೂ ಮತ್ತು ರಾಜ್ಯ ರಾಜ್ಯ ಮಟ್ಟದಲ್ಲೂ ಕೂಡ ಅದರ ಮೇಲೆ ಕಣ್ಣಿಟ್ಟಿದ್ದೀವಿ ಸೊ ಹಾಗಾಗಿ ಯಾರಾದರೂ ಕಿಡಿಗೇಡಿಗಳು ಇದನ್ನು ಉಪಯೋಗ ಮಾಡಿಕೊಂಡು ಈ ಏನಂತಾರೆ ಸುಳ್ಸುದ್ದಿ ಆಪ್ಸೋದಾಗಿರ್ಬೋದು ಕೋಮು ಗಲಭೆಗೆ ಪ್ರೇರೇಪಣೆ ಆಗಿರ್ಬೋದು ಅಥವಾ ಗುಂಪುಗಳ ನಡುವೆ ಘರ್ಷಣೆಗೆ ಕಾರಣ ಆದರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ತಗೊಳ್ತೀವಿ ಅಂತ ದಿವಸ ನಮ್ಮ ಗೋಕಕ್ ತಾಲೂಕಿನ ಕೊಂಡೂರು ಗ್ರಾಮದಲ್ಲಿ ನಮ್ಮ ದೇಶದ ಹೆಮ್ಮೆಯ ಮಗಳಾದ ಕರ್ನಲ್ ಸೋಫಿಯಾ ಕುರೇಶಿ ಅವರು ಕುಟುಂಬಸ್ಥರು ಇಲ್ಲಿರ್ತಾರೆ ಆ ಒಂದು ಆ ಕುಟುಂಬಸ್ಥರಿರುವಂಥ ಮನೆ ಮೇಲೆ ಆರ್ ಎಸ್ ಎಸ್ ಬೆಂಬಲಿತ ಹಿಂದೂಗಳು ದಾಳಿ ಮಾಡಿ ಅವರ ಕುಟುಂಬಸ್ಥರು ಸ್ಥಳಾಂತರಗೊಂಡಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಸುದ್ದಿಯನ್ನು ಈ ಹಿಂದೆ ಟ್ವಿಟರ್ ಮತ್ತು ಈಗಿನ ಎಕ್ಸ್ ಮಾಧ್ಯಮದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ರು